ಲೂಟಪ್ಪ ಲೂಟಪ್ಪ, ಹಾಲಿನಲ್ಲಿ ಲೂಟಪ್ಪ, ಕರೆಂಟಿನಲ್ಲಿ ಲೂಟಪ್ಪ, ಸ್ಟಾಂಪ್ ಡ್ಯೂಟಿಯಲ್ಲಿ ಲೂಟಪ್ಪ.
ರಾಜ್ಯ ಸರ್ಕಾರ ಮನಬಂದ ರೀತಿಯಲ್ಲಿ ಜನವಿರೋಧಿಯಾಗಿ ವರ್ತನೆ ಮಾಡ್ತಾ ಇದೆ. ಈ ಸರ್ಕಾರದ ಕಿವಿ ಹಿಂಡೋ ಕೆಲಸವನ್ನ ವಿಪಕ್ಷದ ನೆಲೆಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಸರ್ಕಾರ ಬೀಳ್ಸೋದಕ್ಕೆ ಕಾಂಗ್ರೆಸ್ ಪಕ್ಷದ ಶಾಸಕರೇ ಸಾಕು. ಕಾಂಗ್ರೆಸ್ನ ಆರ್ ವಿ ದೇಶಪಾಂಡೆ ಅವರು ಶಾಸಕರಾಗಿ ಇಪ್ಪತ್ತು ತಿಂಗಳಾದರೂ ಅಭಿವೃದ್ಧಿಗೆ ಅನುದಾನ ಸಿಕ್ಕಿಲ್ಲ ಅಂತ ಹೇಳ್ತಿದ್ದಾರೆ. ಬೆಳಗಾವಿಯ ಹಿರಿಯ ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಅವರು ಅನುದಾನ ಸಿಗದ ಬಗ್ಗೆ ಆತ್ಮಹತ್ಯೆ ಮಾಡಿಕೊಳ್ಳುವಂತಾಗ್ತಾ ಇದೆ ಅಂತಾನೂ ಹೇಳಿದ್ದಾರೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರು ಮಾತನಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಮಾಡ್ತಾ ಇರೋ Janakrosha Yatre ವೇಳೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರು ಮಾತನಾಡಿ, ಜನ ವಿರೋಧಿ, ಬಡವರ ವಿರೋಧಿ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರವನ್ನ ಬುಡ ಸಮೇತ ಕಿತ್ತಾಕೋ ಸಂಕಲ್ಪ ಮಾಡಿ ಮೈಸೂರು ಮಂಡ್ಯದ ಮೂಲಕ Janakrosha Yatre ಹಾಸನಕ್ಕೆ ತಲುಪಿದೆ. ಈ ಜನಾಕ್ರೋಶ ಯಾತ್ರೆಗೆ ವರುಣದೇವನು ಬಿಜೆಪಿಯವರಿಗೆ ಜಯವಾಗಲಿ ಅಂತ ಆಶೀರ್ವಾದ ಮಾಡಿದ್ದಾನೆ. ಅಭಿವೃದ್ಧಿ ಮಾಡ್ತೀವಿ, ಜನಪರ ಸರ್ಕಾರ ಕೊಡೋದಾಗಿ ತಿಳಿಸಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ಸಿನ ಸರ್ಕಾರ ಬಂದಾಗ್ಲಿಂದ ಐವತ್ತಕ್ಕೂ ಹೆಚ್ಚು ಜನಸಾಮಾನ್ಯರು ಬಳಸೋ ಅಗತ್ಯ ವಸ್ತುಗಳ ಬೆಲೆಯನ್ನ ಏರಿಸಿದ್ದಾರೆ. ಸರ್ಕಾರಿ ಕಾಮಗಾರಿಗಳಲ್ಲಿ ಮುಸಲ್ಮಾನರಿಗೆ ಶೇಕಡ ನಾಲ್ಕರಷ್ಟು ಮೀಸಲಾತಿ ಕೊಟ್ಟಿದ್ದಾರೆ. ಮುಸಲ್ಮಾನರ ಮಕ್ಕಳು ವಿದೇಶಕ್ಕೆ ಓದೋಕೆ ಹೋಗೋದಾದ್ರೆ ಇಪ್ಪತ್ತು ಲಕ್ಷದ ಬದಲಿಗೆ ಮೂವತ್ತು ಲಕ್ಷಕ್ಕೆ ಏರಿಸಿದ್ದಾರೆ. ಹಿಂದೂಗಳ ಮಕ್ಕಳಿಗೆ ಆ ಸೌಕರ್ಯ ಇಲ್ಲ. ಮುಲ್ಲಾಗಳಿಗೆ ಸಂಬಳ ಹೆಚ್ಚಿಸಿದ್ದಾರೆ. ಹಿಂದೂಗಳಲ್ಲಿ ಅರ್ಚಕರ ವೇತನ ಹೆಚ್ಚಿಸಿಲ್ಲ ಅನ್ನೋ ಆಕ್ಷೇಪವನ್ನ ವ್ಯಕ್ತಪಡಿಸಿದರು.
ಭಾರತೀಯ ಜನತಾ ಪಾರ್ಟಿ ನಮ್ಮ ಪ್ರತಿಯೊಬ್ಬರ ಕಾರ್ಯಕರ್ತರ ಜವಾಬ್ದಾರಿ ಇದೆ. ಇಂಥ ಭ್ರಷ್ಟ ಜನವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕುಂತಲ್ಲಿ ನಿಂತಲ್ಲಿ ನಾವು ಮಾತನಾಡಬೇಕಾಗಿದೆ. ಕುಂತಲ್ಲಿ ನಿಂತಲ್ಲಿ ಯಾವ ರೀತಿ ಜನವಿರೋಧಿ ನೀತಿಗಳನ್ನ ಅನುಸರಿಸ್ತಾ ಇದೆ ಅನ್ನೋದನ್ನ ಹೇಳ್ಬೇಕಾಗಿದೆ. ಆ ಪುಣ್ಯಾತ್ಮ ಯಡಿಯೂರಪ್ಪ ಕೊಟ್ಟಂತ ಭಾಗ್ಯಲಕ್ಷ್ಮಿ ಯೋಜನೆಗೂ ಕೂಡ ಕಲ್ಲಾಕ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಕಲ್ಲಾಕ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು ಹೈನುಗಾರಿಕೆಗೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಪ್ರೋತ್ಸಾಹನ ಕೊಟ್ಟರು, ಅದನ್ನು ಕೂಡ ಸಾವಿರಾರು ಕೋಟಿ ಉಳಿಸ್ಕೊಂಡಿದ್ದಾರೆ. ಇವತ್ತು ಕೂಡ ಹಾಲು ಕರಿತಕ್ಕಂತ ಬಡ ರೈತರಿಗೆ ಇವತ್ತು ಅನುಕೂಲ ಆಗ್ತಾ ಇಲ್ಲ, ಅದನ್ನು ಕೂಡ ದುಡ್ಡು ಕೊಡ್ತಾ ಇಲ್ಲ. ಇಂಥ ಸರ್ಕಾರ ರಾಜ್ಯದ ಜನರ ಪಾಲಿಗೆ, ಇಂಥ ರೈತ ವಿರೋಧಿ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರ ಈ ನಾಡಿನ ಬಡವರ ಪಾಲಿಗೆ, ರೈತರ ಪಾಲಿಗೆ ಬದುಕಿದ್ದು ಕೂಡ ಸತ್ತಂತೆ. ಇವತ್ತು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಈ ಜನರ ಪಾಲಿಗೆ ಬದುಕಿದ್ದು ಕೂಡ ಸತ್ತಂತೆ. ಅದಕ್ಕೋಸ್ಕರ ಇವತ್ತು Janakrosha Yatre ಇವತ್ತು ಪ್ರಾರಂಭ ಮಾಡಿದ್ದೇವೆ. ನನಗೆ ವಿಶ್ವಾಸ ಇದೆ, ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರು ಇವತ್ತು ಬಡವರ ಮಧ್ಯೆ ಇದ್ದು, ಜನರ ಮಧ್ಯೆ ಇದ್ದು, ಇಂಥ ಜನವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ಜನಾಂದೋಲನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತೆಲ್ಲರೂ ಕೂಡ ಬಂದಿದೆ, ತುಂಬಾ ಸಂತೋಷ ಆಗಿದೆ. ಇಷ್ಟೊಂದು ಕಡಿಮೆ ಅವಧಿಯಲ್ಲಿ ಹೇಳಿದ್ರು ಸಹ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ತಾಯಂದ್ರು ದೊಡ್ಡ ಸಂಖ್ಯೆಯಲ್ಲಿ ಬಂದರೆ ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಒಂದು ನಮಸ್ಕಾರನ ತಿಳಿಸ್ತಾ ಒಂದು ಯಶಸ್ವಿ ಹೋರಾಟಕ್ಕೆ ಎಲ್ಲ ಕೈ ಜೋಡಿಸತಕ್ಕಂಥ ನಮ್ಮೆಲ್ಲ ಮಂಡ್ಯ ಜಿಲ್ಲೆ ಎಲ್ಲ ನಾಯಕರಿಗೆ ಸಂದರ್ಭದಲ್ಲಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಬಲೇ ಭಾರತ್ ಮಾತಾ ಕಿ.
ಬಲೋ ಭಾರತ್ ಮಾತಾ ಕಿ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ಮರಣ ಶಾಸನವನ್ನು ರೂಪಿಸ್ತಾ ಇರ್ತಕ್ಕಂಥ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ ಜಿಂದಾಬಾದ್ ಜಿಂದಾಬಾದ್.
ಇನ್ನು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆ ಮೂಲಕ ಎಲ್ಲರ ಜೇಬಿಗೆ ಕತ್ತರಿ ಹಾಕ್ತಾ ಇದೆ. ಇದು ಹೊಲಸು ಸರ್ಕಾರ, ಕೆಟ್ಟ ಮೋಸದ ಸರ್ಕಾರ ಅಂತ ದೂರಿದ್ರು. ಜನರ ಪಾಲಿಗೆ ಈ ಸರ್ಕಾರ ಸತ್ತು ಹೋಗಿದೆ. ಈ ಕಾಂಗ್ರೆಸ್ಸಿನ ತಿಥಿ ಮಾಡೋದಕ್ಕೆ ನಾವು ಮುಂದಾಗ್ತಿದ್ದೀವಿ ಅಂತ ತಿಳಿಸಿದ್ರು. ಗ್ಯಾರಂಟಿಗೆ ಅವರಿಗೆ ಅರವತ್ತು ಸಾವಿರ ಕೋಟಿ ಬೇಕಿದ್ರೆ ಹೆಚ್ಚುವರಿ ತೆರಿಗೆ ಹಾಕಿ ಎಂಬತ್ತು ಸಾವಿರ ಕೋಟಿ ಸಂಗ್ರಹ ಮಾಡ್ತಿದ್ದಾರೆ. ಇನ್ನುಳಿದ ಇಪ್ಪತ್ತು ಸಾವಿರ ಕೋಟಿಯಲ್ಲಿ ಡಿಕೆಗೆ ಹತ್ತು ಸಾವಿರ ಕೋಟಿ, ಸಿದ್ದರಾಮಯ್ಯನವರಿಗೆ ಹತ್ತು ಸಾವಿರ ಕೋಟಿ ಅಂತ ಆರೋಪಿಸಿದ್ರು. ದಲಿತರ ಅಭಿವೃದ್ಧಿ ಬಗ್ಗೆ ಕೂಡ ಮಾತನಾಡಿದ್ರು. ಆದರೆ ಟೋಪಿಗಳಿಗಾಗಿ ಸಂವಿಧಾನ ಬದಲಿಸೋದಾಗಿ DK Shivakumar ಹೇಳಿದ್ದಾರೆ ಅಂತಾನೂ ಟೀಕಿಸಿದ್ದಾರೆ.
ಈ ಜನಾಂದೋಲನ ಏನ್ ಮಾಡ್ತಾ ಇದ್ದೀರಿ, ಜನಾನ್ ಜನಾಕ್ರೋಶ ನಮಗ್ ಕೇಳಿಸಿದ್ರೆ ಸಾಲದು, ನಿದ್ದೆ ಮಾಡೋ ಅಂತ ಸಿದ್ದರಾಮಯ್ಯನ ಕೇಳಿಸ್ಬೇಕು. ಯಾರಿಗೆ? ಸಿದ್ದರಾಮಯ್ಯನಿಗೆ. ಅದಕ್ಕೆಲ್ಲ ಒಂದ್ ಸ್ವಲ್ಪ ಜೋರಾಗಿ ಎಲ್ಲ ಕೈ ಕಟ್ಟಿ, ಇಲ್ಲಿ ಆ ಮುಷ್ಟಿ ಕಟ್ಟಿ, ಲೂಟಪ್ಪ ಲೂಟಪ್ಪ ಅಂದ್ರೆ ಸಿದ್ದರಾಮಯ್ಯ ಲೂಟಪ್ಪ, ಲೂಟಪ್ಪ ಲೂಟಪ್ಪ, ಜೋರಾಗಿ ಲೂಟಪ್ಪ ಲೂಟಪ್ಪ, ಹಾಲಿನಲ್ಲಿ ಲೂಟಪ್ಪ, ಕರೆಂಟಿನಲ್ಲಿ ಲೂಟಪ್ಪ, ಸ್ಟಾಂಪ್ ಡ್ಯೂಟಿಯಲ್ಲಿ ಲೂಟಪ್ಪ, ಡೀಸೆಲ್ನಲ್ಲಿ ಲೂಟಪ್ಪ, ಡೀಸೆಲ್ನಲ್ಲಿ ಲೂಟಪ್ಪ, ರೈತರ ಬೀಜದಲ್ಲಿ ಲೂಟಪ್ಪ, ಕಾವೇರಿ ನದಿಯಲ್ಲಿ. ಹಾ ನೋಡಿ, ಇಷ್ಟು ಲೂಟಪ್ಪಗಳವೆ, ಇನ್ನೂ ಜಾಸ್ತಿ ಐತೆ. ಹಾ ಕಂಡು ಕಂಡಲ್ಲಿ ಲೂಟಪ್ಪ, ಮೂಡಾದಲ್ಲಿ ಲೂಟಪ್ಪ, ಹದಿನಾಲ್ಕು ಸೈಟ್ ಲೂಟಪ್ಪ. ಲೂಟಪ್ಪ ಅಂದ್ರೆ ಆ ವಾಲ್ಮೀಕಿ ನಿಗಮದಲ್ಲಿ ಲೂಟಪ್ಪ, ಎಸ್ ಸಿ ಎಸ್ ಟಿ ಅನುದಾನ ಲೂಟಪ್ಪ. ಈ ಸಿನಿಮಾ ಓಡ್ತೈತೆ, ಸಿನಿಮಾ ಹಂಡ್ರೆಡ್ ಡೇಸ್ ಓಡ್ತೈತೆ. ಹಂಗೆ ಸಿದ್ದರಾಮಯ್ಯ ಲೂಟಿರೋದು ಹಂಡ್ರೆಡ್ ಹಂಡ್ರೆಡ್ ತಲೆಗಳಿಗೆ ಲೂಟ್ ಮಾಡಿದ್ದಾರೆ.
ರಮೇಶ್ ಕುಮಾರ್ ಅಂತ ಇದ್ರು, ಸ್ಪೀಕರ್ ಆಗಿದ್ರು. ಅವ್ರು ಹೇಳಿದ್ರು, ನಾವು ಗಾಂಧಿ ಕುಟುಂಬಕ್ಕೆ, ಸೋನಿಯಾ ಗಾಂಧಿಗೆ ನಿಷ್ಠರಾಗಿರ್ಬೇಕು, ಯಾಕಂದ್ರೆ ನಾವು ಮೂರು ತಲೆಮಾರಿಗೆ ಆಗಷ್ಟು ಲೂಟ್ ಮಾಡಿಬಿಟ್ಟಿದ್ದೀರಿ ಅಂತ ಹೇಳಿದ್ರು. ಅವರ ವೇದ ವಾಕ್ಯವನ್ನ ವೇದ ವಾಕ್ಯವನ್ನ ಇವರು ಫಾಲೋ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರ ತಲೆಮಾರು ಜಾಸ್ತಿ. ಯಾಕಂದ್ರೆ ಎಲ್ಲರಿಗೂ ನಿಮ್ಗೆಲ್ಲ ಏನು, ಎಲ್ಲ ಹೆಣ್ಣು ಮಕ್ಕಳಿದ್ದೀರಾ, ಇಲ್ಲಿ ಕಡೆ ಗಂಡು ಗಂಡು ಮಕ್ಳಿದ್ದೀರಾ, ಎಲ್ಲರೂ ಏನು, ಏ ನನ್ ಮಗನ್ಗೊಂದ್ ಸೈಟ್ ಕೊಡ್ಸ್ಬೇಕಪ್ಪ. ಹೆಣ್ಮಕ್ಳು ಏನಂತಾರೆ, ಇಲ್ಲಪ್ಪ ನನ್ನ ಮಗಳಿಗೊಂದ್ ಸೈಟ್ ಕೊಡ್ಬೇಕು ಅಂತ. ಎರಡು ಸೈಟ್ ಆಯ್ತಷ್ಟೇ. ಸಿದ್ದರಾಮಣ್ಣ ಹದಿನಾಲ್ಕು site, thirty forty forty sixty ಅಲ್ಲ, ಎಲ್ಲ ದೊಡ್ಡ ದೊಡ್ಡವು, fifty eighty fifty hundred hundred two hundred ಇನ್ನು ಹಂಗೆ ಐತೆ ಅಲ್ಲೇ. ಯಾವುದೇ ಕಾರಣಕ್ಕೂ ಕೊಡಲ್ಲ ಅಂದ್ರು. ಆಮೇಲೆ ಕೋರ್ಟ್ ಅಲ್ಲಿ ಒಂದ್ಸರಿ ಚಾಟೆ ಬಿಟ್ಟ ತಕ್ಷಣ ಎಲ್ಲ ಸೈಟ್ಗಳು ವಾಪಸ್ ಕೊಟ್ರು.
ಬಿಜೆಪಿ ಹೋರಾಟ
ಹಾ, ಬಿಜೆಪಿ ನಮ್ಮ ಪಾದಯಾತ್ರೆ ಇದೆ ರೂಟಲ್ಲಿ ಪಾದಯಾತ್ರೆ ನಾವು ಏಳು ಎಂಟು ದಿನ ಅಲ್ಲ, ಎಂಟು ದಿನ ಒಂಬತ್ತು ದಿನ ಪಾದಯಾತ್ರೆ ಆತಾ ಇದ್ದಂಗೆ ವಾಪಸ್. ಬಿಜೆಪಿ ಹೋರಾಟದ ಫಲವಾಗಿ ಸಿದ್ದರಾಮಯ್ಯ ಸೈಟ್ಗಳು ವಾಪಸ್ ಕೊಟ್ಟ. ವಾಲ್ಮೀಕಿ ಹಗರಣದಲ್ಲಿ ಮಂತ್ರಿ ರಾಜೀನಾಮೆ ಕೊಟ್ಟ, ಜೈಲಿಗೂ ಹೊರಟೋದು.
ಅಬಕಾರಿ ಮಂತ್ರಿ ಮಂತ್ಲಿ ಫಿಕ್ಸ್.
ಆಮೇಲೆ ಈ ಮಂಡ್ಯದ ಜನ ಛತ್ರಿಗಳು. ಏ ಆಮೇಲೆ ಏನನ್ ಕಲ್ಗಿಲ್ ತಗೊಂಬಿಟ್ಟಿರೋ ಹೊಡೆಯಕ್ಕೆ ನನ್ಗೆ, ಏ ಹೊಡಿಬೇಡ್ರಪ್ಪ. ಮಂಡ್ಯದ ಜನ ಛತ್ರಿಗಳು. ಯಾರಪ್ಪ ಹೇಳಿದ್ದು? ಯಾರು ಹೇಳಿದ್ದು? ನೀವು ಛತ್ರಿಗಳ? ಏ ಅಣ್ಣ, ನೀವು ಛತ್ರಿನ? ಸುಮ್ನೆ ಕೂತಿದ್ಯಲ್ಲ, ಛತ್ರಿನಾ ನೀನ್? ಛತ್ರಿನಾ ಅಕ್ಕ? ಛತ್ರಿನಾ? ಏನ್ ಹೇಳಿದ್ರು?
ಆರ್ ಸೀಟ್ ಕೊಟ್ಟಿದ್ದಕ್ಕೆ ಕೊಟ್ಟ ಬಹುಮಾನ ಇದು.
ನನಗೆ ಮಂಡ್ಯದಲ್ಲಿ ಬಂದು ನನಗೆ ಸೈನ್ ಹಾಕಕ್ಕೆ, ವಿಧಾನಸೌಧದಲ್ಲಿ ಸೈನ್ ಹಾಕಕ್ಕೆ ಅಧಿಕಾರ ಕೊಡಿ ಅಂತ ಇಲ್ಲಿ ಭಿಕ್ಷೆ ಬೇಡದಂತ DK Shivakumar ನಿಮ್ಮನ್ನೆಲ್ಲ ಏನಂದ್ರು? ಏ ಛತ್ರಿಗಳು ಕೆಳಗಡೆ ಇಳೀರಯ್ಯ, ಮಂಡ್ಯದವರು ಛತ್ರಿಗಳು ಅಂದ್ರು. ಮಂಡ್ಯದವರು ಛತ್ರಿಗಳಲ್ಲ, ಚಕ್ರವರ್ತಿಗಳು. ಯಾರು? ಚಕ್ರವರ್ತಿಗಳು, ಮಣ್ಣಿನ ಮಕ್ಕಳು. ಯಾರು? ಮಂಡ್ಯದ. ಹೇಳ್ಬೇಕಲ್ಲ ಈ ಎಲೆಕ್ಷನ್ ಅಲ್ಲಿ ಬಿಜೆಪಿ ಹಿಂದೆ ಒಂದ್ ಕಾಲ ಇತ್ತು, ಎರಡು ಸಾವಿರ, ಮೂರ್ ಸಾವಿರ, ಹತ್ತು ಸಾವಿರ. ಈಗ ನಾವು ನಲವತ್ತ್ ಮೂರು ಸಾವಿರ. ಎಲ್ಲಿ? ಶ್ರೀರಂಗಪಟ್ಟಣ ನಲವತ್ತ್ ಮೂರು ಸಾವಿರ ಓಟ್ ತಗೊಂಡಿದ್ರಿ. ಎಲ್ಲ ಕಡೆ ಮೂವತ್ತು ನಲವತ್ತು ಸಾವಿರಗಳು ಬಂದಿದ್ದೀರಿ. ನೆಕ್ಸ್ಟ್ ಎಲೆಕ್ಷನ್ ಒಂದ್ ಲಕ್ಷ ಬಂದ್ಬಿಡ್ತೈತೆ ಎಲ್ಲಾ ಏರಿಯಾದಲ್ಲಿ. ಆ ರೀತಿ ಶಕ್ತಿ ಇರ್ತಕ್ಕಂಥ ಬಿಜೆಪಿ ಇವತ್ತು ನಾವು ನೋಡ್ತಾ ಇದ್ದೀರಿ ಇವತ್ತು.